ಅಮ್ಮ, ಅದನ್ನು ಸೈಟ್ ಮಾರಬೇಕಾಗಿತ್ತು ಕಣಮ್ಮ. ಯಾವಾಗ ಆ ಆಂಟಿ ಏನು ಬರ್ದಂಗೆ ಆಗ್ಬಿಡ್ತು. ಯಾಕನ ನಾನು ಮಾತಾಡ್ಸೋಣ ಅಂತ ಹೋದೆ, ಯಾಕೋ ಮಾತಾಡಲೇ ಇಲ್ಲ ಆ ಆಂಟಿ, ಬೇಜಾರಾಗಿತ್ತು.
ಅದೇ ಅವ್ನ ಮದುವೆ ಆಗ್ಯಾವನಲ್ಲ, ಅದಕ್ಕೇನೆ ಎಲ್ಲ ಖಾಲಿ ಮಾಡ್ಕೊಂಡು ನಮ್ಮ ಮನೆಗೆ ಬರೋಣ ಅಂತ ನೋಡಿಳು, ಇಲ್ಲೇ ಸೇರ್ಕೊಂಬನ ಅಂತ. ನಾನು ಅದಕ್ಕೆ ಇಲ್ಲೇ ಸೇರ್ಕೊಂಡ್ರೆ ಯಾಕೆ ಬೇಕು ಅಂತ ಹೇಳಿ ನಾ ಇಲ್ಲ ಕಣಮ್ಮ, ನಮ್ಮ ಮನೆಯಾಗ ಜಾಗನೇ ಇಲ್ಲ ಅಂತ ಹೇಳಿ ಹೇಳ್ದೆ ನಾನು. ಹುಡುಗರು ಬೇರೆ ಮದುವೆ ಆಗಿಲ್ಲ ನಮ್ಮ ಹುಡುಗರ್ದು, ನೀನು ಬೇರೆ ಬಂದಿಲ್ಲಿದ್ರೆ ಯಾರು ಹೆಣ್ಣು ಕೊಡಲ್ಲ ಅಂತ ಹೇಳಿ ಹೇಳ್ದೆ. ಅದಕ್ಕೆ ಬೇಜಾರಾಗಿ ಹೇಳಿ ಬಿಡು, ಇನ್ನು ಯಾರನ್ನ ಬರ್ತಾರಲ್ಲ, ನಾವು ಕೊಡೋಕ್ಕಾಗುತ್ತೆ ಮಾರಕ್ಕಾಗುತ್ತೆ.
ಹ್ಞೂ, ಮತ್ತೆ ಕೇಳಿ ಅತ್ಲಾಗ ಇವ್ರಿಗೆ ಹೇಳಿ ಮಾರೋಣ, ಆಂಟಿ ಹೇಳಿತ್ತಲ್ಲ ಅವ್ರಿಗೆ ಮಾರ್ಬಿಡೋಣ.
ಅಯ್ಯೋ ಅಯ್ಯೋ, ನಿನ್ನ ನಾವಿಟ್ಟು ಒಪ್ಪಂಗೆ ಇಲ್ಲ, ಬ್ಯಾಡವೇ ಬೇಡ ಯಮ ಅಂತ ಹೇಳಿ ಅವನು ಒಪ್ಪಂಗೆ ಇಲ್ಲ. ಇರೋದನ್ನ ಅದೊಂದು ಎರಡು ಸೈಟ್ ಇದ್ದಾವೆ, ತಲಕ್ಕೊಂದೊಂದು ಆಗ್ತವೆ, ಅದ್ರಾಗೆ ಅವನು ಮರಕ್ಕೆ ಹೊರಟಿದ್ದೀರಾ ನೀವು ಅಂತ ಹೇಳಿ ಅವನು ಬೈತಿದ್ದ. ಹ್ಞೂ, ಅದಕ್ಕೇನೆ ಅವನ್ನ ಕೇಳು ಅಂತೇಳಿ ಏನಂತಾನೆ. ಹ್ಞೂ, ಸುಮ್ಮನೆ ಮಾರನ ಮಾರಿ ಇಲ್ಲಿ ಮನೆ ಕಟ್ಟೋಣ ಅಂತ ಹೇಳಿ ಹೇಳು.
ಅವನೇನು ಹೇಳೋದು, ನಾನು ದೊಡ್ಡನು, ನಾನು ದೊಡ್ಡ ಮಗ, ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ ಅವನು. ಅವನೇನು ಹೇಳೋದು, ಹೇಳ್ದಂಗೆ ಕೇಳ್ಬೇಕಷ್ಟೇ ಅವನು, ನಾನು ಹೇಳ್ದಂಗೆ.
ಬಂದ ನೋಡಪ್ಪ ನಿನ್ನ ತಮ್ಮನ ಕೇಳ್ಕೆ.
ಏಯ್, ನಾನು ಅವನ್ನ ಸೈಟ ಮಾರೋಣ ಅಂತ ಇದ್ದೀನಿ, ನೀನು ಯಾಕೆ ಬೇಡ ಮಾರೋದು ಬೇಡ ಅಂತ ಅಂದಂತೆ ಯಾಕೋ? ಹಾಂ, ಸುಮ್ಮನಿರೋದು ಕಲಿ, ನಾನು ಹೇಳಿದ್ದ ಕೇಳೋದು ನಾನು ಹೇಳೋದ ಕೇಳು ನೀನು. ಸುಮ್ಮನೆ ಸುಮ್ಮನೆ ನೀನು ಅಲ್ವಾಟ ಆಡಬೇಡ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ನೀನು ಅಷ್ಟೇನೆ. ನೀನು ನಂದೇನು ನಡ್ಸೋಣ ಅಂತ ನಡ್ಸಕ್ಕೆ ಹೋಗ್ಬೇಡ, ನಂದು ನಡೆಯೋದು ಈ ಮನೆಯಾಗೆ.
ಇಲ್ಲ ಕಣೋ, ನಾನು ಒಪ್ಪಲ್ಲ. ನಾನು ಬೇಡ ಅಂತ ಹೇಳಿ ಅಮ್ಮ ಹೇಳಿದ್ದೆ ಆಲೇನೆ, ಸೈಟ್ ಮಾರೋದು ಬೇಡ, ಹೊಲ ಅಂತೂ ಮಾರ್ಕೊಂಡು ತಿಂದ್ವಿ. ಆ ಹೊಲ ಮಾರಿರೋ ದುಡ್ಡನಾಗೆ ಸೈಟ್ ಆದರೂ ತಗೊಂಡಿದ್ದೀವಿ, ಸೈಟ್ ಆದರೂ ಇರಲಿ, ಮುಂದೆ ಏನಕ್ಕಾದ್ರೂ ಕಷ್ಟ ಕಾಲಕ್ಕೆ ಬೇಕಾಗ್ತವೆ. ಅದಕ್ಕೆ ಏನು ಮಾರೋದು ಬೇಡ, ಏನು ಮನೆ ಕಟ್ಟೋದು ಬೇಡ, ಮನೆ ಏನಾಗೈತಿ ಘನವಾಗೈತಿ ಸಾಕು. ಏನು ನೀನೇನು ಅಲ್ಲಿ ಆ ಕಡೆ ಚಿಕ್ಕಪ್ಪರು ಮಾಡ್ತಾರೆ ಅಂತೇಳಿ ಚಿಕ್ಕಪ್ಪರು ನೋಡಿ ಇಲ್ಲದ್ದು ಆಟ ಆಡೋಕೆ ಹೋಗ್ತಾ ಇದೀಯ? ಬೇಡ, ನಾನು ಒಪ್ಪಲ್ಲ. ಒಂದು ನನ್ನ ಹೆಸ್ರಿಗೆ ಮಾಡಿಸಿ, ನೀನು ಮಾಡ್ಕೊಂಬಂಗಿದ್ರೆ ಮಾರ್ಕೆ ನೀನು.
ಏಯ್, ಎರಡು ಮಾರ್ತಾ ಇರೋದು, ಹೇಳ್ದಷ್ಟು ಕೇಳ್ಬೇಕಷ್ಟೇನೆ. ಇವಾಗ ನೀನು ಸುಮ್ಮನೆ ಅಮ್ಮನ ಹೆಸ್ರಿಗೆ ಐತೆ, ನಾನು ಮಾರಿಸ್ತೀನಿ.
ನಾನು ಕೇಳಲ್ಲ. ನಾನು ಅಷ್ಟೇ ತಕ್ರಲ್ಲಿ ಮಾಡ್ತೀನಿ, ಮಾರಕ್ಕೆ ನನಗಿಷ್ಟ ಇಲ್ಲ, ಏನು ಬೇಡ ಅಂತ ಹೇಳಿದ್ದೀನಿ ನಾನು.
ಸುಮ್ಕಿರೋ, ಇಬ್ರು ಹೇಳ್ದಂಗು ಬೇಡ, ನಿಮ್ಮಪ್ಪ ಏನು ಹೇಳೋದು ಕೇಳಿ ಮಾರಿ ಅಂದ್ರೆ ನಿಮ್ಮಪ್ಪ ಹೇಳಿರೇ ಮಾರೋದು, ನಿಮ್ಮಪ್ಪ ಬೇಡ ಅಂದರೆ ಬೇಡ ಅಷ್ಟೇನೆ.
ಅಪ್ಪ ಹೇಳಿದ್ರು ಅಷ್ಟೇ, ಅಮ್ಮ ಹೇಳಿದ್ರು ಅಷ್ಟೇ. ನಂದೇನೈತೆ, ನನ್ನ ಹೆಸ್ರಿಗೆ ಅದನ್ನೊಂದು ಸೈಟ್ ಮಾರಿಸಿ ಇವಂದು ಇವ್ನು ಮಾರ್ಕೊಂಡು ತಿನ್ಲೇಳು ಅಷ್ಟೇ. ನಂದು ನನಗೆ ಬೇಕಪ್ಪ, ನಾನಂತೂ ಮಾರಕ್ಕೆ ಇಷ್ಟಪಡಲ್ಲ. ಮುಂದೆ ಇದ್ರೆ ರೇಟ್ ಆಗ್ತವೆ, ಅದಕ್ಕೇ ನನ್ನ ಹೆಸ್ರಿಗೆ ಮಾಡಿಸು.
ಅದು ಹೆಂಗೆ ಮಾಡಿಸ್ತಾರೋ? ಹಾಂ, ಆ ಅಮ್ಮಾಯಿ ಮಾಡಿರೋದು ಸೈಟ ಅದೇ ನಿನ್ನ ಹೆಸ್ರಿಗೆ ಮಾಡಿಸ್ತಾರೆ. ಎರಡು ಮಾರ್ತೀವಿ ಅಷ್ಟೇನೆ, ಎರಡು ಮಾರಿರೇನೆ ದುಡ್ಡಾಗೋದು. ಎರಡು ಕೊಡೋಣ ಅಂತೇಳಿ ನಾನು ಅಮ್ಮ ಯಾಲೇನೆ ಮಾತಾಡ್ಕೊಂಡಿದ್ದೀವಿ.
ನೀವು ಮಾತಾಡ್ಕೊಂಡಿರ್ಬೋದು, ನಾನು ಒಪ್ಪಲ್ಲ ಮಾರಕ್ಕೆ. ಅದು ಯಾರೇನು ಹೇಳ್ತಾರೆ ಹೇಳಿ ಬರಲಿ, ನಾನಂತೂ ಒಪ್ಪಲ್ಲ. ಮಾರೋದಾದ್ರೆ ನಿಂದು ಒಂದೈತೆ, ಅದು ಮಾರ್ಕೆ ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ಬರಲಿ. ನಾನು ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ.
ಕಣು, ನಮ್ಮ ಇಟ್ಟು ಸರಿಯಾಗಿ ಮಾತಾಡ್ತಾ ಇದ್ದಾನೆ. ಕಿಟ್ಟು, ನೀನು ನಿಮ್ಮಮ್ಮಯ್ಯ ಇಬ್ಬರಾಳು ಒಡಬ್ಲರು, ಯಾಕಂದ್ರೆ ಅದನ್ನ ಮಾರ್ಕೊಂಡು ತಿಂಬಕ್ ನೋಡ್ತೀರ. ಇವನು ಯೋಟ್ ಬುದ್ಧಿವಂತಿಕೆಯಿಂದನ ಉಳಿಸ್ಕೊಂಡು ಹಾಕಿ ನೋಡ್ತಾನೆ, ಅವ್ರ ಚಿಕ್ಕಪ್ಪನಂತ ಅನ್ಕಣ ಇವನು.
ಓ ಸುಮ್ಕಿರು, ನಿನ್ಗೆ ಯಾಕೆ, ನೀನು ಯಾಕೆ ಮಧ್ಯದ ಮಾತಾಡಕ್ಕೆ ಬರಬೇಡ, ನೀನು ಸುಮ್ಮನೆ ಇರೋದು ಕಲಿ ಅಜ್ಜಿ. ನಾನು ಹೇಳ್ತೀನಿ, ನಿಂದೇನೈತೆ ಅದು ನೀನು ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರು ಅಂದಂಗೆ ಮಧ್ಯದ ಬಾಯಿ ಯಾಕೆ ಬತ್ತೀಯ ನೀನು? ಯಾಕೆ ಇಲ್ಲಿ ಮಾತಾಡಕ್ಕೆ ಬತ್ತೀಯ? ಸುಮ್ಮನೆ ಇರು ನೀನು. ಅವರು ಚಿಕ್ಕಪ್ಪನಂತ ಅವನು ಬುದ್ಧಿವಂತ, ಹ್ಞೂ ಸಣ್ಣನು, ಇವನು ದೊಡ್ಡನು, ನಿನ್ನಂತ ಒಡಬ್ಲ ಕಣಿ. ಹ್ಞೂ ಅದಕ್ಕೆ ಹೇಳ್ತಾ ಇರೋದು. ಅಲ್ಲ, ಇರೋದ ಹೊಲ ಅಂತೂ ಕಳದ್ರಿ, ಸೈಟನ್ನು ಉಳಿಸ್ಕೊಳೋದ್ರ ಮುಂದೆ ರೇಟ್ ಆಗ್ತಾರಂತ ಹುಡುಗ ಈಗಲೇ ಯೋಚನೆ ಮಾಡುತ್ತೆ, ಅದು ನಿಮಗಿಲ್ಲ. ಹ್ಞೂ ನಾಳೇನೆ ಯಾರೋ ಮನೆ ಕಟ್ತಾರೆ, ಯಾರೋ ಇದು ಮಾಡ್ತಾರೆ ಅಂತ ಮಾರಿ ಮನೆ ಕಟ್ತೀವಿ ಅಂತ ನೋಡ್ತಾ ಇದ್ದೀರಲ್ಲ ನೀವು ತಾಯಿ ಮಗ ಇಬ್ರು. ಹೇಳು. ಹ್ಞೂ ಬೋಲು ಒಳ್ಳೆಯರಲ್ಲ. ಆ ತಂಗಿ ಮಾತು ಕೇಳಿ ಹೊಲನೂ ನೀಗ್ಲಿಕ್ಕಿಳು, ಇನ್ನು ಅವಳ ತಂಗಿ ಮಾತು ಕೇಳಿ ಇನ್ನು ಸೈಟನ್ನು ಮಾರ್ತಾಳೆ. ಯಾಕೋ ರಾಜಮ್ಮ ಗುದ್ದಾಡ್ತಾ ಇದ್ದೀರಾ? ಯಾಕೆ ಅವಾಗಿಂದ ಬಾಯಿ ಆಗ್ತೈತೆ ನಿಮ್ಮ ಮನೆಯಾಗೆ? ಥೋ ಸೈಟ್ ಇನ್ನೊಂದು ಇವನು ಮಾರ್ತೀನಿ ಎರಡೂನು ಅಂತಾನೆ ನಮ್ಮ ಕಿಟ್ಟು, ಇವನು ನಮ್ಮನು ಸಣ್ಣನು ಒಪ್ಪಂಗಿಲ್ಲ. ಏ ಬಿಡು, ಇಬ್ಬರಾಳು ಅದಕ್ಕೇನೆ ಪರದಾಡ್ತಾ ಇದ್ದಾರೆ ಕಣಲ್ಲ ತಕ. ನಾವತ್ತ ಇನ್ನೇನು ಮಾರನ, ಮಾರಿರತ್ತ ಅಚ್ಚುಕಟ್ಟ ಮನೆ ಕಟ್ಟಿದ್ದು ಯಾವುದೂ ಇರಲ್ಲ, ಹೋಗ್ತಾ ಹೋಗ್ತಾ ಮನೆ ಕಟ್ಟಕ್ಕೂ ಜಾಸ್ತಿ ರೇಟ್ ಆಗುತ್ತೆ. ಅದಕ್ಕೆ ಈಗಲೇ ಕಟ್ಕೊಂಡ್ರ ಹತ್ರ ಯಾವುದೂ ಇರಲ್ಲ ಅಂತಂದರೆ ಇವನು ನಾನು ಮಾರಕ್ಕೆ ಬಿಡಲ್ಲ ಅಂತ ಇದ್ದಾನೆ ಸಣ್ಣ. ಅಲ್ಲ ಇವನು ನಾನು ಮಾರ್ತೀನಿ ಅಂತಾನೆ. ಹ್ಞೂ ಅದಕ್ಕೆ ನಮ್ಮ ಅಯ್ಯಪ್ಪ ಬರಲಿ, ನಮ್ಮ ಅಯ್ಯಪ್ಪ ಏನು ಹೇಳೋದು ಕೇಳಿ. ನಮ್ಮ ಅಯ್ಯಪ್ಪ ಮಾರು ಅಂದ್ರೆ ಮಾರೋದೇನೆ, ಯಾರು ಇದು ಕೇಳಲ್ಲ, ನಾವು ಸ್ವಂತವಾಗಿ ತಗೊಂಡಿರೋದು. ಹ್ಞೂ
ತಾತನ ಆಸ್ತಿ ಮಾರಿ ತಾನೇ ತಾಂಡಿರೋದು. ಹಾಂ, ಅದನ್ನೆಲ್ಲ ನೀನು ಹೇಳ್ಬೇಡ ಕಣಮ್ಮ. ಹೊಲ ಇದ್ದಿದ್ರೆ ಇವತ್ತು ನಮ್ಗೆ ಹೆಂಗೆ ಆಗದ? ನಮ್ಮ ಚಿಕ್ಕಪ್ಪ ಹೆಂಗೆ ಮಾಡ್ಕೊಂಡು ಹೋಗುತ್ತೆ ಹಂಗೆ ನಾವು ಮಾಡ್ಕೊಂಡು ಹೋಗ್ತಿದ್ವಾ? ಹಾಂ, ಇವತ್ತು ನೋಡು ಅವ್ರ ತೋಟ ಎಲ್ಲ ಐತೆ, ನಮ್ಮದು ಯಾತದು ಇಲ್ದಂಗಾತು.
ಏ ಯಾತಿದ್ರೆ ಏನಕ್ಕೆ ಬಂದು ನಂಗೆ ಹೇಳಿ ಮನೆ ಇರ್ಬೇಕು, ಮಾರು ಕಟ್ರಿ ಏನು. ಹ್ಞೂ ಏನು ಅದಿನ್ಯಾತ್ಕಪ್ಪ ಎಲ್ಲೋ ಮಾಡಿರಿ, ಎಲ್ಲೋ ಸೈಟ್ ಇದ್ರಿ ಏನಕ್ಕೆ ಬಂದು ನಂಗೆ ತಗ. ಹ್ಞೂ ಮನೆ ಕಟ್ಬೇಕು, ಸ್ಟ್ಯಾಂಡರ್ಡಾಗಿ ಮನೆ ಕಟ್ರಿ. ಹ್ಞೂ ಕಿಟ್ಟು ಹೇಳ್ತಾ ಇರೋದೇನು ಸರಿಯಾಗೈತಮ್ಮ, ಎರಡು ಮಾರಿ ಸುಮ್ಮನೆ ತಲಕೊಂದೊಂದು ಮನೆ ಕಟ್ಕೊಳ್ರಿ. ಹ್ಞೂ ಏನು ಮನೆ ಇದ್ಬೇಕು, ಕೂಲಿ ಮಾಡ್ಕೊಂಡಾದ್ರೂ ತಿನ್ಬೋದು, ಯಾತನ ಒಂದು ಕೆಲ್ಸಕ್ಕೆ ಹೋದ್ರಾದ್ರೂ ತಿನ್ಬೋದು. ಹೆಂಗನ ಕೂಲಿ ಮಾಡಿ ಆಗ್ಲೇಳು ಹೆಂಗೆ ಈಗಿನ ಕಾಲದಾಗ ಜೀವನ ಮಾಡ್ಬೋದು. ಸೈಟ್ ತಗೊಂಡು ಏನು ಮಾಡ್ತೀವಿ? ಹ್ಞೂ ಮಾರಿ ಸುಮ್ಮನೆ ಏನು.
ಲಲಿತಾ ಆಂಟಿ, ನಿನಗೆ ಗೊತ್ತಾಗಲ್ಲ. ನಿನ್ಗೆ ಗೊತ್ತಾಗಳಾಗಿದ್ರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ, ಹೇಳಕ್ಕೆ ಬರಬೇಡ. ನಾನೇನು ಹೇಳ್ತಾ ಇದ್ದೀನಿ, ಅವ್ನಿಗೆ ಬೇಕಾ ಎರಡು ಐದಾವ ತಲಾಕ್ ಒಬ್ಬೊಬ್ಬರಿಗೆ ಒಂದೊಂದು ಆಗ್ತವೆ ಅಂತೇಳಿ ನಮ್ಮಮ್ಮ ಯಾರು ತಗೊಂಡಿದ್ದು. ಅದಕ್ಕೇ ಅವ್ನ ಭಾಗಕ್ಕೆ ಏನು ಬರುತ್ತೆ ಅದನ್ನು ಬೇಕಾದರೆ ಅವ್ನು ತಗೊಂಡು ಮಾರ್ಕೊಂಬ್ಲಿ ಹೇಳು, ನನಗೆ ಇರಲಿ ಹೇಳು ಅಷ್ಟೇ. ನಾನು ಒಪ್ಪಲ್ಲ. ಇವಾಗಲೇ ಎಲ್ಲ ಮಾರ್ಕೊಂಡು ತಿಂದ್ರೆ ನಮಗೇನು ಇಲ್ದಂಗೆ ಆಗುತ್ತೆ, ಹೊಲ ಮನೆ ಯಾತು ಇಲ್ದಂಗೆ ಆಗುತ್ತೆ ಅಷ್ಟೇ. ಹ್ಞೂ ಇರೋದೊಂದಿಟ್ಟು ಅದನ್ನು ಕಳ್ಕೊಬಿಟ್ರೆ ಹೆಂಗೋ 20-25 ಲಕ್ಷಕ್ಕೆ ಹೋಗ್ತವೆ, ಅದನ್ನು ಕಳ್ಕೊಂಡ್ರೆ ನಮ್ದು ಇನ್ನೇನು ಆಸ್ತಿ ಇಲ್ದಂಗೆ ಆಗುತ್ತೆ ಅಷ್ಟೇ.
ಅದೇ ಮತ್ತೆ ಆ ಹುಡ್ಗಗೆ ತಿಳಿದೋಟು ತಿಳಿಯಲ್ವಲ್ಲ, ಏಳು ಸಿಕ್ಕನಿಗೆ ತಿಳಿತೈತಿ. ಹ್ಞೂ ತೆಗಿ ಇವು ಈಗ ಇವನು ಇವ್ರಂಗೆ ರಾಂಟಿರಮ್ಮ ಇದ್ದಂಗೆನೆ ಇವನು ಅದೊಂದಿಟ್ಟು ಮುಂದೊಂದು ಇಟ್ಟು ಯೋಚನೆ ಮಾಡೋಕ್ಕಲ್ಲ. ಈಗಿಂದ ಏನೈತಿ ಈಗಿನ ಸುಖ ನೋಡ್ಕೆ ಬಿಡ್ತಾರೆ, ಏನು ಇಲ್ಲಿಗೆ ಮುಗ್ದೋಗ್ಬಿಡುತ್ತೆ ಜೀವನ ಅಮ್ಮಂಗೆ, ಈಗಿಂದೊಂದು ನೋಡ್ಕೊಂತಾರೆ ಇವ್ರು.
ಅದೇ ಕಣಜ್ಜಿ, ಇವಾಗ ಇನ್ನು ನೋಡ್ಕೊಂಬ್ತಾ ಇದ್ದಾರೆ ಅವರು. ಮುಂದೆ ನಮಗೆ ಬೇಕು, ನಮ್ಮದೇನು ಇಲ್ದಂಗೆ ಆಗುತ್ತಲ್ಲ ಆಸ್ತಿ ಅಂತ ಹೇಳಿ ಸ್ವಲ್ಪನಾದರೂ ಯೋಚನೆ ಮಾಡೋಂಗೇ ಇಲ್ಲ. ನಾನು ಒಪ್ಪಲ್ಲ.
ನೀನು ಒಪ್ಪಲಿಲ್ಲ ಅಂದ್ರೆ ನಾನು ಮಾರೇ ಮಾರ್ತೀನಿ ಕಣ ಅಷ್ಟೇ. ಅದೇನು ಮಾಡ್ತೀಯ ಮಾಡು, ಸರಿನಿ.
ಹೇಳಿಲ್ವೇ ನಿನ್ನ ಮಾರ್ಕೆ ಅಂತ?
ಎರಡು ಒಂತಾಗೆ ಇರೋದ್ರಿಂದ ನಾನು ಎರಡು ಒಂದೇ ಸತಿ ಮಾರಿದ್ರೇ ಚೆನ್ನಾಗಿ ದುಡ್ಡಾಗೋದು. ನಾನು ಮಾರ್ತೀನಿ, ಅದು ಹೆಂಗೆ ತಡಿತೀಯ ತಡಿಯ ನೋಡೋಣ. ನಾನು ಹೇಳ್ದಂಗೆ ನಡಿಬೇಕು, ನಾನು ದೊಡ್ಡವನು, ನೀನು ನನ್ನ ತಮ್ಮ. ನಾನು ಹೇಳ್ದಂಗೆ ನೀನು ಕೇಳ್ಬೇಕು ಕಣೋ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ನೀನು. ಸುಮ್ಮನೆ ಎಕ್ಸ್ಟ್ರಾ ಮಾತಾಡಬೇಡ, ಬಾಯಿ ಮುಚ್ಕೊಂಡಿರು ಅಷ್ಟೇ. ನಾನು ಹೇಳ್ದಂಗೆ ಕೇಳು.
ಕೇಳಲ್ಲ. ಅದು ಹೆಂಗೆ ಮಾರ್ತೀಯ ಮಾರು ನೋಡೋಣ, ನಾನು ತಡಿತೀನಿ. ಹ್ಞೂ, ನಂದು ಏನಾಯ್ತು ನನಗೆ ಬೇಕಷ್ಟೇ.
ಅಲ್ಲ ನೋಡಿ, ಹುಡುಗಗೆ ಯಾಕೆ ಬುದ್ಧಿ ಇಲ್ಲ, ಹಿಂಗಾರ ಹೇಳುತ್ತೆ. ಏ, ಅವ್ರ ಚಿಕ್ಕಪ್ಪನ ಮಾತಾಡಿಸ್ತಾನೆ, ಅವನೆಲ್ಲನ ಇಲ್ಲದ್ದು ಹೇಳ್ಕೊಟ್ಟವನಿ. ಅಜ್ಜಿ ಜಿಂಬೆನೂ ಅವರು ಚಿಕ್ಕಪ್ಪ ಇಲ್ಲದ್ದು ಹೇಳ್ಕೊಡ್ತಾರೆ.
ನಮ್ಮನ್ನೆಲ್ಲನ ಹಾಳು ಮಾಡಕ್ಕೆ ನೋಡಿರು, ಅವ್ರ ಕೈಲಿ ನಮ್ಗೆ ಹಾಳು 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 ಮಾಡೋಕ್ಕಾಗಲಿಲ್ಲ ನಮ್ಮನ್ನು. ಅದಕ್ಕೆ ಇವನ್ ಒಳಕ್ಕೆ ಹಾಕ್ಯಂಡವ್ರು ನನ್ನ ತಮ್ಮನ್ನ. ನನ್ನ ತಮ್ಮಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಹಾಳು ಮಾಡೋಕೆ ನೋಡ್ತಾರೆ. ಹಾಳಾಗಿ ಹೋಗ್ತಾರೆ ಹೇಳು ಅವರೇನೆ.
ಸುಮ್ಕಿರೋ, ಸುದ್ದಿ ಬೇಡ, ನಾವು ಸುಮ್ಮನೆ ಮಾರೋಣ, ಸುಮ್ಮನಿರು. ಆಮೇಲೆ ಅವ್ನಿಗೆ ಹೇಳಿರಾತು. ಬೇಡ ನೋಡು, ಬೇಡ. ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು ಅವನು, ಅರ್ಥ ಮಾಡ್ಕೇಳ್ರಿ. ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇರೋದು ಅವನೇನೇನು ನೀವು ಹಾಳು ಮಾಡ್ರಿ ಅಂತ ಹೇಳ್ತಾ ಇದ್ದಾನೆ. ನಿಮ್ಮ ಮುಂದೆ ಹೆಂಗ ನಮ್ಗೊಂದಿಟ್ಟು ಆಸ್ತಿ ಆಗುತ್ತಲ್ಲ ಅಂತ ಮುಂದ್ಲದ ದೂರದ ದೃಷ್ಟಿ ನೋಡ್ತಾ ಇದ್ದಾನೆ ಅವನು. ಓ ತಿಮ್ಮಜ್ಜಿ, ಸುಮ್ಕಿರು. ಈಗಿನ ಕಾಲದಾಗ ಯಾರು ಏನು ಅದೆಲ್ಲ ಯೋಚನೆ ಮಾಡಲ್ಲ. ಆಗಿದ್ದಾಗಲಿ ಇವಾಗ ಏನು ಬಂದೈತೆ ಅದನ್ನ ಚೆನ್ನಾಗಿರ್ಬೇಕು, ಖುಷಿ ಪಡಬೇಕು ಅಂತಾರೆ. ಸುಮ್ಮನೆ ಎಲ್ಲೋ ಸೈಟ್ ಇದ್ರೆ ಏನಕ್ಕೆ ಬಂದಂಗೆ ಹೊಸ ಮನೆ ಕಟ್ಟಿ ಚೆನ್ನಾಗೆ ಎಲ್ಲನ ಸ್ಟೈಲಾಗಿ ಸ್ಟ್ಯಾಂಡರ್ಡ್ ಆಗಿರೋಕೆ ನೋಡ್ತಾರೆ ಈಗ. ಎಲ್ಲೋ ಏನು ಮಾಡಿದ್ರೆ ಏನಕ್ಕೆ ಬಂದಂಗೆ ಅಂತಾರೆ. ನೀನು ಮೊದ್ಲಿನ ಕಾಲ್ದಂಗೆ ಯಾರು ಯೋಚನೆ ಮಾಡಲ್ಲ. ಇರಾರ್ಯಾರ ಸಾಯಾರ್ಯಾರ ಆಸೋಸು ತಕ್ಕ ಬಂದಾರ ಮಾಡ್ಕೊಂತಾರೆ ಅಂತ ಹೇಳಿ ಯೋಚನೆ ಮಾಡ್ತಾರೆ ಹೊರ್ತನು ಇವಾಗ ಯಾರೂ ಅಂಥವೆಲ್ಲನ ದೂರ್ಲ ದೃಷ್ಟಿ ನೋಡಲ್ಲ. ಇವತ್ತಿಂದ ಏನೈತೆ ಅವತ್ತಿಂದ ಅದು ನೋಡ್ಕೊಂಡು ಸುಮ್ಮನೆ ಇರ್ತಾರೆ ಅಷ್ಟೇನೆ. ಯಾರು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನಿನ್ನ ಕಾಲ್ದಾಗ ಯೋಚನೆ ಮಾಡ್ತಿದ್ರು ಅಷ್ಟೇನೆ, ಹೊಲ ಮನೆ ಅದು ಇದು ಅಂತ ಹೇಳಿ. ಇವಾಗ ಏನಿಲ್ಲ. ಉಂಬೋದು, ತಿಂಬೋದು, ಹೊಸ ಬಟ್ಟೆ ಇಕ್ಕೊಂಬೋದು, ಅಲ್ಲಿ ಇಲ್ಲಿ ಹೋಗೋದು, ಎಂಜಾಯ್ ಮಾಡೋದು ನೋಡ್ತಾರೆ ಅಷ್ಟೇ. ನಿನಗೆ ಗೊತ್ತಿಲ್ಲ, ಸುಮ್ಮನಿರು, ವಯಸ್ಸು ಹೋಗೈತೆ ನಿನಗೆ. ಏಯ್ ಲಲಿತಮ್ಮ, ನೀನು ಇಂಥವೇ ಹೇಳಿ. ಅಲ್ಲ, ಸುಮ್ಮನಿರಕ್ಕಾಗಲ್ವಿ? ಅಲ್ಲ ನೋಡಿ, ನೀನು ಹೆಂಗೆ ಮಾತಾಡ್ತೀಯ? ಇರೋದನ್ನ ಉಳಿಸ್ಕೊಂಡು ಹೋಗ್ರಪ್ಪ ಅಂತ ಹೇಳೋದು ಬಿಟ್ಟು ಹೆಂಗೆ ಹೇಳ್ತೀಯ ನೋಡಿ ಲಲಿತಮ್ಮ ನೀನು. ಓ, ಇವಾಗಿನ ಕಾಲು ಇರೋದು ಹೆಂಗೆ? ನಾನು ಅದಕ್ಕೆ ಹೇಳ್ತಾ ಇದ್ದ ನನ್ನೊಳಗಾಗಿ ನಮ್ಮ ಹುಡುಗರಾಗಿ ಒಳಗಾಗಿ ಹೇಳ್ತನಲ್ಲ, ಅದಕ್ಕೆ ನಾವು ನಮ್ಮನೆ ನೋಡಿರೋದಕ್ಕೆ ಹೇಳೋದು. ಬಿಡತ್ತದ್ರ ತಗೇನೋ ಅದು ಹಂಗೇನೆ. ಅದೂ ಒಂದಿಟ್ಟು ಮೊದ್ಲಿನ ಕಾಲ್ದಂಗೆ ಒಂದು ಸಿದ್ಲಿಂಗು ನಂಗೆ ಯೋಚನೆ ಮಾಡುತ್ತೆ.
ಮಾರೇ ಮಾರ್ತೀನಿ, ಅದೇನು ಮಾಡ್ತಾನೆ ನೋಡೋಣ. ಅದು ಹೆಂಗೆ ತಡಿತಾನೆ ತಡೀಲಿ. ಇವನು ಒಪ್ತಾ ಇಲ್ಲ. ನಾನು ದೊಡ್ಡವನು, ನಾನು ಹೇಳ್ದಂಗೆ ಕೇಳ್ಬೇಕು ಅವನು ಅಷ್ಟೇ. ನಾನು ದೊಡ್ಡ ಮಗ, ಹಿರಿಯ ಮಗ ಈ ಮನೆಗೆ ಅಂದಮೇಲೆ ನಾನು ಹೇಳ್ದಂಗೆ ಕೇಳ್ಬೇಕು. ಅವ್ನು ಒಪ್ತಾ ಇಲ್ಲ ಅಂದ್ರೆ ನಾನು ಬಿಡಲ್ಲ. ಮಾರೇ ಮಾರ್ತೀನಿ, ನೋಡ್ತಾ ಇರಿ. ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.